ಅದೇ ಒಬ್ಬಟ್ಟಿದೆ. ನಾವು ಮುಳಬಾಗಿಲು ದೋಸೆ ಅಂತಾರಲ್ಲ, ಅದಕ್ಕೆ ನಾವು ಇವಾಗ ಮುಳಬಾಗಿಲು ಒಬ್ಬಟ್ಟು ಅಂತ ಅನ್ಬೋದು. ಆ ಥರ ಎಲ್ಲರೂ ಬಂದವರೆಲ್ಲ ತಿಂದು ಚೆನ್ನಾಗಿದೆ. ದೋಸೆಗೆ ನಮ್ಮ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು ಹೆಸರು ಹೇಳಿದ್ರು ಮುಳಬಾಗಿಲು ದೋಸೆ ಅಂತ. ಇವಾಗ ಅದೇ ನಮ್ಮ ಕಾಲೇಜಲ್ಲಿ ನಮ್ಮ ಹುಡುಗರು ಒಬ್ಬಟ್ಟು ಮಾಡ್ತಾ ಇದ್ದಾರೆ, ಇದಕ್ಕೆ ಮುಳಬಾಗಿಲು ಒಬ್ಬಟ್ಟು ಅಂತ ಹೆಸರು ಬರ್ಬೇಕು.
ಆಗಿದೆ ಸರ್, ಆಗಿದೆ ಸರ್, ಒಂದು ತ್ರೀ ಹಂಡ್ರೆಡ್ ವರೆಗೂ ಆಗಿದೆ ಸರ್.
ಪ್ಲೇಟ್ ಅಲ್ಲಿ ಹಾಕೊಡು.
ರೆಡಿ ಆಗಿದ್ರೆ ಕೊಡಮ್ಮ ಒಂದು ಪ್ಲೇಟಲ್ಲಿ.
ಹಾಕೋದಾ ಸರ್?
ಇನ್ನೊಂದು ಪ್ಲೇಟಲ್ಲಿ ಹಾಕೊಡಿ.
ಅಲ್ಲ ಸರ್, ತುಪ್ಪ ಹಾಕೋದಾ?
ಹಾಕಿ, ತುಪ್ಪ ಹಾಕಿ.
ಏ ಹೋಳಿಗೆ ಹೆಂಗೆ ಕೊಡ್ರೋ?
ಪ್ಲೇಟಲ್ಲಿ ಹಾಕೊಡಿ ಸ್ವಲ್ಪ ಸ್ವಲ್ಪ.
ಇದು ಪ್ಲೇಟ್ ಅಲ್ಲಿ ಹಾಕೊಡು.
ಚೆನ್ನಾಗಿದೆ. ತಗೊಳ್ಳಿ, ಅಲ್ಲಿ ಕೊಡಿ.
ಮರಿಯಮ್ಮ, ಇನ್ನೊಂದು ಇದು ತಗೋ.
ಫಿಫ್ಟಿ ಒಂದು ಒಬ್ಬಟ್ಟು ಫಿಫ್ಟಿ ಫಿಫ್ಟಿ ನನಗೆ
ತಗೊಳ್ಳಿ.
ಗಣಪತಿ
ಹಾ, ಬರ್ತೀನಿ.
ಖುಷಿಯಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್ ಟೇಸ್ಟು.
ಸೂಪರ್ ಆಗಿದೆ.
ಸರ್ ಬನ್ನಿ ಪ್ರಕಾಶ್ ಸರ್. ಹಲೋ
ಸರ್ ಬನ್ನಿ. ಇಲ್ಲ
ಹಲೋ, ಬಿಸಿ ಬಿಸಿ ಹೋಳಿಗೆ. ತುಪ್ಪದೊಂದಿಗೆ ಹೋಳಿಗೆ ಸಮೇತ ಇದ್ರೆ ಅದ್ರ ಟೇಸ್ಟು ಆಹಾ, ಎಷ್ಟಂದ್ರೆ ಸಾಕಾಗಲ್ಲ ಅನ್ಸುತ್ತೆ. ತುಪ್ಪದ ಹೋಳಿಗೆ, ಬೆಲ್ಲ ಬೇಳೆ ಮಾಡಿ ಹಾಕಿರ್ತಕ್ಕಂಥ ಹೋಳಿಗೆ ಒಬ್ಬಟ್ಟು. ಯುಗಾದಿ ಹಬ್ಬ ಜ್ಞಾಪಕ ಬರ್ತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಟೇಸ್ಟ್ ಇದೆ.
ಸರ್ ಚೆನ್ನಾಗಿದೆ. ನಮ್ಮ ಮುಳಬಾಗಿಲು ದೋಸೆ ಅಂತ ಹೆಸರು ಆಗಿದೆ ಅಲ್ವಾ, ನಮ್ಮ ಮುಳಬಾಗಿಲು ಒಬ್ಬಟ್ಟು ಅಂತ ಒಂದು ಹೆಸರು
ಮುಳಬಾಗಿಲು ಒಬ್ಬಟ್ಟು.
ಸತ್ಯಣ್ಣ ಅವ್ರು ಹೇಳ್ತಾ ಇದ್ದಾರೆ, ಇದು ಮುಳಬಾಗಿಲು ಒಬ್ಬಟ್ಟು. ಮುಳಬಾಗಿಲು ಮುಳಬಾಗಿಲು ಒಬ್ಬಟ್ಟು ಕರ್ನಾಟಕದಾದ್ಯಂತ ಪ್ರಸಿದ್ಧಿ ಆಗ್ಬೇಕು ಅಂತ ಇದ್ದಾರೆ. ಇಲ್ಲ ಒಂದು ಪ್ಲೇಟ್ ಕೊಡಿ. ವಿದ್ಯಾರ್ಥಿಗಳು ಸುಮಾರು ಮೂರ್ನಾಲ್ಕು ಅಂಗಡಿ ಒಬ್ಬಟ್ಟು ಅಂಗಡಿ ಮಾಡಿದ್ದಾರೆ. ಮುಳಬಾಗಿಲು ಅಂಗಡಿ, ಮುಳಬಾಗಿಲು ಒಬ್ಬಟ್ಟು ಅಂತ ಫೇಮಸ್ ಆಗುತ್ತೆ. ಮುಳಬಾಗಿಲು ದೋಸೆ ಹೇಗೆ ಫೇಮಸ್, ಹಾಗೆ ಮುಳಬಾಗಿಲು ಒಬ್ಬಟ್ಟು ಕೂಡ ಫೇಮಸ್. ಸಮಾಜ ಸೇವಕರು ಶ್ರೀ ಸತ್ಯಣ್ಣ ಅವರು ಸುಮಾರು ಇನ್ನೂರು ರೂಪಾಯಿಗಳ ಖರೀದಿ ಮಾಡಿದ್ದಾರೆ ಮುಳಬಾಗಿಲು ಒಬ್ಬಟ್ಟು. ನಮ್ಮ ಮುಳಬಾಗಿಲ ರೋಟರಿ ಅಧ್ಯಕ್ಷರಾಗಿರ್ತಕ್ಕಂತಹ ಸಮಾಜ ಸೇವಕರಾದಂತಹ ಶ್ರೀಮಾನ್ ಸತ್ಯಣ್ಣ ಅವರು ಮುಳಬಾಗಿಲು ದೋಸೆ ಹೇಗೆ ಫೇಮಸ್ ಹಾಗೆ ಮುಳಬಾಗಿಲು ಒಬ್ಬಟ್ಟು ಸಹ ಫೇಮಸ್ ಅಂತ ಹೇಳಿ ಮುಳಬಾಗಿಲು ಒಬ್ಬಟ್ಟು ಅಂಗಡಿಯಲ್ಲಿ ಸುಮಾರು ಇನ್ನೂರು ರೂಪಾಯಿಗಳನ್ನು ಖರೀದಿ ಮಾಡಿರುತ್ತಾರೆ. ಇನ್ನೂರು ರೂಪಾಯಿಗಳ ಒಬ್ಬಟ್ಟನ್ನು ಖರೀದಿ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿರುತ್ತಾರೆ.
ಎಷ್ಟು ಒಂದು ಬೆಲೆ ಹಿಂಗೆ?
ಅಣ್ಣ, ಮುಂದ್ಗಡೆ ಮೇಲ್ಗಡೆ ಇನ್ನೂ ತುಂಬಾ ಚೆನ್ನಾಗಿದೆ ಅಂಗಡಿಗಳು, ದಯವಿಟ್ಟು ಅಲ್ಲಿಗೆ ಹೋಗ್ಬೇಕು.
ಈ ಟೀಮ್ಗೆ ಮುಳಬಾಗಿಲು ಒಬ್ಬಟ್ಟು ಅಂತ ಹೆಸರು ಕೊಡಿ. ಮುಳಬಾಗಿಲು ಒಬ್ಬಟ್ಟು, Mulbagal dosa ಅಂತ ನಮ್ಮ.
Okay, shop number ten, first year B C A ವಿದ್ಯಾರ್ಥಿಗಳ ಅಂಗಡಿ ಮುಳಬಾಗಿಲು ಒಬ್ಬಟ್ಟಿನ ಅಂಗಡಿ.